ರೋಟರಿ ಕೋಲಾರ ಸೆಂಟ್ರಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪದಗ್ರಹಣ ಸಮಾರಂಭ. ಅಧ್ಯಕ್ಷರಾಗಿ ಬಿ ಎನ್ ರಮೇಶ್ ಬಾಬು, ಕಾರ್ಯದರ್ಶಿಯಾಗಿ ಎಸ್ ಸುಧಾಕರ್. ಕೋಲಾರ ನಗರದ ರೋಟರಿ ಸೆಂಟ್ರಲ್ ಭವನ ಸಭಾಂಗಣದಲ್ಲಿ ಬುಧವಾರ ಸಂಜೆ ನಡೆದ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭದಲ್ಲಿ ರೋಟರಿ ಕೋಲಾರ ಸೆಂಟ್ರಲ್ ಆರ್ಐ ಜಿಲ್ಲೆ ತ್ರೀ ಒನ್ ನೈನ್ ಒನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಇಪ್ಪತ್ತಾರನೇ ನೂತನ ಅಧ್ಯಕ್ಷ ಬಿ ಎನ್ ರಮೇಶ್ ಬಾಬು ಮತ್ತು ಕಾರ್ಯದರ್ಶಿಯಾಗಿ ಎಸ್ ಸುಧಾಕರ್ ಅವರಿಗೆ ಅಧಿಕಾರ ಹಸ್ತಾಂತರ ಮಾಡಲಾಯಿತು. ನೂತನ ಅಧ್ಯಕ್ಷ ಬಿ ಎನ್ ರಮೇಶ್ ಬಾಬು ಅಧಿಕಾರ ಸ್ವೀಕರಿಸಿ ಮಾತನಾಡಿ, ಎಲ್ಲ ಹಿರಿಯರ ಸಲಹೆ ಹಾಗೂ ಸದಸ್ಯರ ಸಹಕಾರದೊಂದಿಗೆ ಬಡ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ, ಕಲ್ಪವೃಕ್ಷ ಯೋಜನೆ, ಶೈಕ್ಷಣಿಕ, ಸಾಮಾಜಿಕ, ಆರೋಗ್ಯ ಸೇವಾ ಕಾರ್ಯಕ್ರಮಗಳನ್ನು ಮಾಡುವುದಾಗಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ರೋಟರಿ ಕೋಲಾರ ಸೆಂಟ್ರಲ್ ಪದಾಧಿಕಾರಿಗಳನ್ನು ಸನ್ಮಾನಿಸಲಾಯಿತು ಹಾಗೂ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ಅಧ್ಯಕ್ಷರಾಗಿದ್ದ ಸಿಎಂಆರ್ ಶ್ರೀನಾಥ್ ಅವರ ಅವಧಿಯಲ್ಲಿ ಸಲ್ಲಿಸಿದ ಉತ್ತಮ ಸೇವಾ ಕಾರ್ಯಕ್ಕೆ ಕ್ರಿಸ್ಟಲ್ ಅವಾರ್ಡ್ ಹಾಗೂ ಪ್ರಮಾಣ ಪತ್ರವನ್ನು ಪಡೆದುಕೊಂಡರು.
ಯಾರೋ ನಿಮ್ಮನ್ನ ಇನ್ವೈಟ್ ಮಾಡಿ ರೋಟರಿ ಕರೆದಿರೋರಿಗೆ I think we'll have to thank who have brought us into Rotary. Rotary ಒಂದು ಕ್ಲಬ್ ಇಲ್ಲ ಎಲ್ಲಿ ನಾವು ಬೇಕಾಗಿದ್ದ ಥರ ಹೋಗಿ ಸೇರ್ಲಿಕ್ಕೆ. Rotary is by invitation. ಒಬ್ಬರು ನಿಮ್ಮನ್ನಲ್ಲಿ ಒಳ್ಳೇದು ನೋಡಿ ನಿಮ್ಮನ್ನ ರೋಟರಿ ಕರೀತಾರಂದ್ರೆ ಇದು ಒಳ್ಳೆ ಕಾರಣ ನಿಮಗೂ ಬಂದು ಸರ್ವಿಸ್ ಮಾಡೋಕ್ಕೆ. ಇವತ್ತಿಬ್ಬರು ಜುವೆಲ್ಸ್ ಸೇರಿದ್ರು ನಿಮ್ಮ ರೋಟರಿ ಕ್ಲಬ್ಗೆ. ಅವ್ರು ಇಬ್ರು.